ಅದರ ಜೊತೆಗೆ ನಾವು ಬರ್ತೇವಂತ ಹೇಳಿ ತಮಗೂ ತಿಳಿಸಿದೆವು. ಎಲ್ಲರೂ ಸಂಘಟನೆ ಆಗಿರಿ, ಇನ್ನೂ ಬರಬೇಕಾಗಿತ್ತೇನೋ, ಆದರೂ ನಾನು ಬೇಗ ಬಂದೀನಿ ಅಂತ ಹೇಳಿ. ಈ ಶ್ರಾವಣ ಮಾಸದೊಳಗೆ ಶ್ರವಣ ಮಾಡೋದು, ಏನನ್ನ ಶ್ರವಣ ಮಾಡೋದು ಅಂತಂದ್ರೆ ಭಗವಂತನನ್ನ ಕುರಿತು ನಮಗೆ ಏನೆಲ್ಲ ಭಗವಂತ ನಮಗೆ ಕೊಟ್ಟಾನ ಅವನು ಸ್ಮರಣೆ ಮಾಡೋದು, ಒಂದು ತಿಂಗಳ ಸ್ಮರಣೆ ಮಾಡೋದು. ಸ್ಮರಣೆ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಆಮೇಲೆ ನಾವು ಮಾಡುವಂಥ ಕೆಲಸಕ್ಕೆ ಒಂದು ಸ್ಫೂರ್ತಿ ಸಿಗ್ತದೆ. ನಾವು ಮಾಡುವಂಥ ಎಲ್ಲ ಕೆಲಸಗಳಿಗೂ ಕೂಡ ಭಗವಂತ ನಮಗೆ ಆಶೀರ್ವಾದ ಮಾಡ್ತಾನೆ. ಆ ನಿಟ್ಟಿನೊಳಗೆ ಶ್ರಾವಣ ಮಾಸದೊಳಗೆ ಶ್ರವಣ ಮಾಡೋದು, ಕೇಳೋದು. ಶ್ರವಣ ಅಂತಂದ್ರೆ ಕೇಳೋದು. ಏನು ಕೇಳೋದು? ಪರಮಾತ್ಮನ ನಾಮವನ್ನ, ಪರಮಾತ್ಮನ ಕೀರ್ತನೆಯನ್ನ, ಪರಮಾತ್ಮನ ನಾಮಸ್ಮರಣೆಯನ್ನ ಕೇಳೋದು. ಕೇಳಿ ಅದನ್ನು ಎಷ್ಟು ಸಾಧ್ಯ ಆಗ್ತದ ಅದನ್ನು ಮೈಗೂಡಿಸ್ಕೊಳ್ಳೋದು, ಅಂದ್ರೆ ಅನುಭವಕ್ಕೆ ತಂದುಕೊಳ್ಳೋದು. ಯಾಕಂದ್ರೆ ಮನುಷ್ಯ ಬಂದಾನ ಅಂತಂದ್ರೆ ಸುಮ್ಮನೆ ಎದಕ್ಕೋ ಬಂದಾನಂತ ಹಿಂಗೆ ತಿಳಿಬಾರ್ದು. ನಮಗೆ ಭಗವಂತ ಈ ಜನ್ಮ ಕೊಟ್ಟಾನಂತಂದ್ರೆ ಎದಕ್ಕೆ ಕೊಟ್ಟಾನ ಅಂತಂದ್ರೆ ನಮ್ಮ ಹಿಂದಿನ ಕರ್ಮಗಳು ಏನೇನದಾವ ಅವೆಲ್ಲ ಪೂರೈಸಿ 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 ನಾವು ಆ ಎಲ್ಲ ಜನ್ಮದೊಳಗೆ ಪುಣ್ಯದ ಫಲ ಏನದ ಅದು ಕೂಡಿಸಿ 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 ದೊಡ್ಡದ ಗಂಟಾಗಿ ಈ ಮನುಷ್ಯ ಜನ್ಮಕ್ಕೆ ನಾವು ಬಂದಿದ್ದೀವಿ. ಈ ಮನುಷ್ಯ ಜನ್ಮಕ್ಕೆ ಬಂದಾಗ ಒಂದಿಷ್ಟು ಶಿವಚಿಂತೆ, ಶಿವಜ್ಞಾನ, ಆಮೇಲೆ ಸಮಾಜದ ಕೆಲಸ ಮತ್ತು ಬಡವರ ಬಗ್ಗೆ, ಆಮ್ಯಾಗ ದೀನ ದಲಿತರ ಬಗ್ಗೆ, ಕೈಲಿ ಆಗದೇ ಇರತಕ್ಕಂಥವರ ಬಗ್ಗೆ, ಈ ಸಮಾಜದ ಆಗು ಹೋಗುಗಳ ಬಗ್ಗೆ ಒಂದಿಷ್ಟು ಚಿಂತನೆಯನ್ನ ಆಗಾಗ ಮಾಡ್ತಿರ್ಬೇಕು. ಆಗಾಗ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಆ ನಿಟ್ಟಿನೊಳಗೆ ಶ್ರಾವಣ ಮಾಸ ಒಂದು ತಿಂಗಳ ಶ್ರವಣನೇ ಮಾಡೋದು, ಕೇಳೋದು, ಭಗವಂತನನ್ನ, ದೇವಿ ಸ್ತೋತ್ರವನ್ನ, ದೇವಿ ಪಾರಾಯಣವನ್ನ, ಪುಣ್ಯ ಪುರುಷರ, ಶರಣರ, ಮಹಾತ್ಮರ ಅನುಭವದ ವಾಣಿಗಳನ್ನ ಕೇಳ್ಕೋಂತ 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 ಮುಕ್ತರಾಗೋದು. ಈ ಮುಕ್ತಿ ಪಥ ಅಂತಕ್ಕಂಥದ್ದೇನದ ಅದು ಈ ಜನ್ಮದೊಳಗೆ ಸಿಗುತ್ತದೆ. ಪುನಃ ಮತ್ತೆ ಯಾವ ಜನ್ಮಕ್ಕೂ ಕೂಡ ಆ ಮುಕ್ತಿ ಪದ ಸಿಗಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗ ಈ ಶ್ರಾವಣ ಮಾಸದ ನಿಮಿತ್ತವಾಗಿ ಎರಡು ಮಾತುಗಳನ್ನ ಹೇಳ್ತಾ, ಇನ್ನು ನಾನು ಯಾಕೆ ಬಂದೀನಿ ಅಂತ ನಾನು ಆ ವಿಷಯಕ್ಕೆ ಬರ್ತೀನಿ. ಶಿವೂರು ಊರಿಗೆ ನಾವು ಯಾಕೆ ಬಂದೆವು ಅಂತಂದರೆ, ಖೇಡಗಿ ಗ್ರಾಮದೊಳಗೆ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಲಿಂಗೈಕ್ಯರಾಗಿ 61 ವರ್ಷ. 61 ವರ್ಷದ ನಿಮಿತ್ತ ಮತ್ತು ರಾಚಾರೂಢರು ಲಿಂಗೈಕ್ಯರಾಗಿ 84 ವರ್ಷ ಆತು. ನಮ್ಮ ಸಾಧು ಮಹಾರಾಜರು ಲಿಂಗೈಕ್ಯರಾಗಿ 28 ವರ್ಷ ಆತು. ನಮಗೂ 60 ವರ್ಷ. ನಮಗೆ 60 ವರ್ಷ ಆಗೋಣದ್ರಿಂದ ಇವೆಲ್ಲ ಇಟ್ಕೊಂಡು ನಮಗೆ ಇವೆಲ್ಲ ನೆಪ. ಆದ್ರೆ ನಮಗೇನಪ್ಪ ಅಂದ್ರೆ ಬಸವ ಪುರಾಣ ಹಚ್ಚಬೇಕು ಅಂತ ನಾವೊಂದು ಸಂಕಲ್ಪ ಮಾಡಿದೆವು. ನಮ್ಮ ಭಾಗದ ಎಲ್ಲ ಶರಣರಿಗೂ ಮಹಾತ್ಮರಿಗೂ ಎಲ್ಲ ನಮ್ಮ ಸದ್ಭಕ್ತರು ಬಸವಣ್ಣನವರ ಪುರಾಣ ಕೇಳಬೇಕು, ಕೇಳಿಸಬೇಕು. ಅದು ಯಾರಿಂದ ಅಂತ ಕೇಳಿದ್ರೆ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಉಪ್ಪಿನ ಬೆಟಗೇರಿ ಅಂತ ನೀವೆಲ್ಲ ಯೂಟ್ಯೂಬ್ನಾಗ ಇಲ್ಲ. ಮತ್ತು ಕೂಡೇ ಇರ್ತಿದ್ದೇವು ಅಂದ್ರೂ ನಮ್ಗೆ ಟೈಮ್ ಕೊಟ್ಟಿದ್ದಿಲ್ಲ. ಈಗ ಮೊನ್ನೆ ಅವರು ಟೈಮ್ ಕೊಡೋದ್ರಿಂದ ಇವೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಅದರ ಜೊತೆಗೆ ನಾನು ಪಟ್ಟಾಧಿಕಾರಾಗಿ 35 ವರ್ಷ. ಇವೆಲ್ಲ ಒಂದು ನೆಪ ಇಟ್ಟುಕೊಂಡು ಬಸವಣ್ಣನವರ ಪುರಾಣವನ್ನು 21 ದಿನದ ಡಿಸೆಂಬರ 12ರಿಂದ ಜನವರಿ 1ರ ತನ ಖೇಡಗಿ ಮಠದಲ್ಲಿ ಪುರಾಣ, ಬಸವಣ್ಣ ಪುರಾಣ. ಇನ್ನು ಸಂಚಾರಿ ಬಸವ ಪುರಾಣ ಅಂತ ಹೇಳಿ ಅದು 21 ದಿನ. ಅದು 21 ದಿನ ಅಂದ್ರೆ ಯಾರ್ಯಾರು ನಮ್ಮೂರಲ್ಲಿ ಆಗಲಿ ಅಂತಂದ್ರೆ ಅವ್ರ ಊರಿಗೆ ಒಂದು ದಿನ ಬಂದು ಸಂಚಾರಿ ಬಸವ ಪುರಾಣದ ಮುಖಾಂತರವಾಗಿ ಧರ್ಮದ ಸಂದೇಶವನ್ನ, ಅಲ್ಲಿರ್ತಕ್ಕಂಥ ಚಟಗಳ ಭಿಕ್ಷೆಯನ್ನ ಬೇಡೋದು, ಊರೊಳಗ ಧರ್ಮದ ಜಾಗೃತೆಯನ್ನ ಮಾಡೋದು, ಇದು 21 ದಿನ ಇದು ಮಾಡಬೇಕು. ಆಮೇಲೆ ಇದರ ನಿಮಿತ್ತವಾಗಿ ಸಾಮೂಹಿಕ ವಿವಾಹ ಮತ್ತು 5,000 ಮುತ್ತೈದರ ಉಡಿ ತುಂಬುವುದು ಮತ್ತು ತುಲಾಭಾರಗಳು, ಹೀಗೆಲ್ಲ 10 ಹಲವಾರು ಕಾರ್ಯಕ್ರಮಗಳನ್ನು ನಾವೆಲ್ಲ ಇಟ್ಟುಕೊಂಡಿದ್ದೇವೆ ಅಲ್ಲೆಲ್ಲ ಖೇಡಗಿ ಸದ್ಭಕ್ತರು. ಅದರ ಜೊತೆಗೆ ಶಿವರಿಗೂ ನಮಗೂ ಬಹಳಷ್ಟು ಅನನ್ಯವಾಗಿರುವಂಥ ಸಂಬಂಧದ. ಯಾಕಂತಂದ್ರೆ ಖೇಡಗಿಗೆ ಬರ್ಲಿಕ್ಕ ನನ್ನ ತರ್ಲಿಕ್ಕ ಶಿವರವರು ನಮ್ಮ ಬಸಣ್ಣನು ಕೂಡ ಕಾರಣ. ನನ್ನ ನೋಡಾಕ ಬಂದಾಗ ನಾನು ಕರ್ಕೊಂಡು ಬಂದವನು ಈ ಶಿವರ ಪ್ರತಿನಿಧಿಯಾಗಿ ಆತನೂ ಕೂಡ ಇದ್ದ. ಅಂದ್ರೆ ಶಿವರು ಮತ್ತು ಖೇಡಗಿ ಸಂಬಂಧ ಇರೋಣದ್ರಿಂದ ನಾನು ತಮಗೆ ತಿಳಿಸಬೇಕಾಗ್ಯದ. ಆ ನಿಟ್ಟಿನೊಳಗೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಂಡದ.
ಅದನ್ನ ನಿಮ್ಮೂರಿಗೆ ಬಂದು ಹಿಂಗೆಲ್ಲ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವಂತ ತಿಳಿಸೋದ್ರ ಜೊತೆಗೆ ನೀವು ಏನಾರೇ ಒಂದು ಕಾರ್ಯಕ್ರಮ ಮಾಡಿದ್ರಿ, ಊರೊಳಗೆ ಮನೆ ಕಟ್ಟಿಸಿದ್ರಿ, ಬೇಡ ಲಗ್ನ ಇಟ್ರಿ, ನಿಮ್ಮ ಮನೆದ ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ನಮಗೆ ಬಂದು ಆಮಂತ್ರಣ ಕೊಡ್ತೀವಿ. ಅದಕ್ಕೆ ನಾವು ನಮಗೆ ಹೆಂಗೆ ಆಮಂತ್ರಣ ಕೊಟ್ಟು ಕರೆಸ್ಕೊಂತೀರಿ, ಹಂಗೆ ನಾವು ನಿಮಗೆ ಆಮಂತ್ರಣ ಕೊಡ್ಲಿಕ್ಕೆ ಬಂದಿದ್ದೇವೆ ವಿನಃ ಮತ್ತೇನೂ ಇಲ್ಲ. ನಿಮಗೆಲ್ಲ ಈ ಕಾರ್ಯಕ್ರಮದ ನೀವೆಲ್ಲರೂ ಬರಬೇಕು, ನೀವೆಲ್ಲರೂ ಬರಬೇಕು. ಈ ಕಾರ್ಯಕ್ರಮ ನಿಮ್ಮದದ, ನೀವು ನಿಂತು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಪೂರ್ವಕವಾಗಿ ಯಾಕಂದ್ರೆ ನೀವು ಕರೆದಾಗ ನಾವು ಬಂದಿದ್ದೀವಿ, ನೀವು ಯಾವಾಗ ಕರಿತೀರಿ ಯಾವಾಗ ನಾವು ಬಂದಿದ್ದೀವಿ. ಇನ್ನು ಇದೊಂದು ಸಮಾಜದ ಕೆಲಸದ ದೊಡ್ಡ ಕೆಲಸದ, ಈ ದೊಡ್ಡ ಕೆಲಸ ಇರೋಣದ್ರಿಂದ ತಾವೆಲ್ಲ ಎಷ್ಟು ಜನ ಇದ್ರೂ ಸಾಲಲ್ಲ, ನೀವು ಎಲ್ಲ ಬಂದು ಆ ಕಾರ್ಯಕ್ರಮವನ್ನು ನಿಂತುಕೊಂಡು ಮಾಡ್ತೀರಿ ಅಂತ ಹೇಳಿ ನಾನು ಹೃದಯ ತುಂಬಿ ವಿನಂತಿ ಮಾಡ್ಕೊಂತೀನಿ.
ಹಾಂ. ಹಾಂ, ಹೇಳಣ್ಣ. ಜರ ಪ್ರವಚನ ನಡ್ದದ ಮುತ್ತೋರ್ದು. ಹಚ್ತೀನಿ.
ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ, ಮತ್ತು ಒಂದು 5 ಮಂದಿ ಊರು ವತಿಯಿಂದ ಬಂದ್ರಿ ಅಂದ್ರೆ ನಾನು ಎಲ್ಲರಿಗೆ ಸಾಧ್ಯ ಆಗಲ್ಲ, ಒಂದು 5 ಮಂದಿಗೆ.
ಹಚ್ತೀನಿ, ಹಚ್ತೀನಿ.